ನಮಸ್ಕಾರ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Dharma Vahini ಯ ಎಲ್ಲ ವೀಕ್ಷಕರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿವಸ ಮಕ್ಕಳಾಗಿ ನಮ್ಮ ಕರ್ತವ್ಯವೇನು, ಯಾವ ರೀತಿಯಾಗಿ ನಾವು ನಮ್ಮ ತಂದೆಯ ಋಣವನ್ನು, ತಾಯಿಯ ಋಣವನ್ನು ನಾವು ತೀರಿಸಬೇಕು, ಯಾರು ಈ ರೀತಿಯಾಗಿ ಋಣವನ್ನು ತೀರಿಸಿ ಪ್ರಪಂಚದಲ್ಲಿ ಖ್ಯಾತಿಯನ್ನು ಹೊಂದಿದರು, ವಿಖ್ಯಾತಿಯನ್ನು ಹೊಂದಿದರು ಎನ್ನುವಂತಹ ವಿಚಾರವಾಗಿ ಒಂದು ವಿಶೇಷವಾಗಿರ್ತಕ್ಕಂತಹ mahabharat ದಲ್ಲಿ ಉಲ್ಲೇಖವಾಗಿರ್ತಕ್ಕಂತಹ ಕಥೆಯ ಮುಖಾಂತರವಾಗಿ ನಾವೆಲ್ಲರೂ ಕೂಡ ಇವತ್ತು ತಿಳಿದುಕೊಳ್ಳೋಣ. ನಮಗೆಲ್ಲ ತಿಳಿದ ಹಾಗೆ ಶಾಂತನು ಚಕ್ರವರ್ತಿ ಎನ್ನುವಂತಹ ಚಕ್ರವರ್ತಿ ಈ ಒಂದು ಕುರುವಂಶದಲ್ಲಿ ಜನಿಸಿ ಈ ಒಂದು ಪ್ರಪಂಚವನ್ನು ಅಥವಾ ಈ ರಾಜ್ಯವನ್ನ ಪಾಲನೆಯನ್ನು ಮಾಡಿಕೊಂಡು ಬರ್ತಾ ಇದ್ದ. ಆ ಸಂದರ್ಭದಲ್ಲಿ ಏನಾಯಿತು, ಒಮ್ಮೆ ಗಂಗಾ ನದಿಯ ಬಳಿ ಹೋದಾಗ ಮಾನವ ರೂಪಧಾರಿಣಿಯಾಗಿರ್ತಕ್ಕಂತಹ ಗಂಗಾ ಮಾತೆಯನ್ನು ನೋಡ್ತಾನೆ. ಇಬ್ಬರಲ್ಲಿಯೂ ಕೂಡ ಪ್ರೇಮಾಂಕುರವೆನ್ನುವಂಥದ್ದಾಗುತ್ತದೆ. ಆ ಪ್ರೇಮಾಂಕುರದ ಫಲವಾಗಿಯೇ ಎಂಟು ಸಂತಾನವಾಗುತ್ತದೆ. ಆ ಎಂಟು ಸಂತಾನದಲ್ಲಿ ಏಳು ಸಂತಾನವನ್ನ ಗಂಗಾ ಮಾತೆ ಏನ್ ಮಾಡ್ತಾಳೆ, ನದಿಯಲ್ಲಿ ಬಿಟ್ಟು ಬಿಡ್ತಾಳೆ. ಎಂಟನೇ ಸಂತಾನವನ್ನ ತಡೆಯಲು ಹೋದಾಗ ನನ್ನನ್ನು ತಡೆದದ್ದರಿಂದ ನಾನಿನ್ನನ್ನು ಬಿಟ್ಟು ಹೋಗ್ತೇನೆ, ಆದರೆ ಈ ಎಂಟನೇ ಸಂತಾನ ಎನ್ನುವಂಥದ್ದೇನಿದೆ ಅಲ್ವಾ, ಇದನ್ನ ನಿನಗೆ ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ಶಸ್ತ್ರಾಭ್ಯಾಸವನ್ನ ಮಾಡಿಸಿ ನಿನಗೆ ಮರಳಿ ಒಪ್ಪಿಸ್ತೇನೆ ಅಂತ ಹೇಳಿ ಆ ಮಗುವನ್ನೂ ಸ್ವೀಕಾರ ಮಾಡಿಕೊಂಡು ಗಂಗಾ ಮಾತೆ ಅಲ್ಲಿಂದ ಹೋಗಿಬಿಡ್ತಾಳೆ. ಶಾಂತನು ಚಕ್ರವರ್ತಿಯು ಅವನ ಬಗ್ಗೆ ಯೋಚನೆ ಮಾಡ್ತಾ, ಹೆಂಡತಿ ಬಗ್ಗೆ ಯೋಚನೆ ಮಾಡ್ತಾ, ಮಗನ ವಿಚಾರವನ್ನೇ ಯೋಚನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಹಲವಾರು ಸಂವತ್ಸರಗಳು, ವರ್ಷಗಳೇ ಕಳೆದು ಹೋಗುತ್ತದೆ. ಒಂದಷ್ಟು ದಿವಸಗಳಾದ ಮೇಲೆ, ವರ್ಷಗಳು ಕಳೆದ ಮೇಲೆ ಈ ಶಾಂತನು ಚಕ್ರವರ್ತಿ ಒಂದು ರೀತಿಯಾಗಿರ್ತಕ್ಕಂಥ ಬೇಟೆಯನ್ನು ಆಡಿಕೊಂಡು ಬರೋಣ ಅಂತ ಹೇಳಿ ನದಿ ಹತ್ರ ಸುತ್ತರಿತಾ ಇರುವಂತಹ ಸಂದರ್ಭದಲ್ಲಿ ಒಬ್ಬ ಹುಡುಗನನ್ನು ಗಮನಿಸ್ತಾನೆ, ನೋಡ್ತಾನೆ. ಮಹಾ ತೇಜಸ್ವಿಯಾಗಿರ್ತಕ್ಕಂತಹ ಹುಡುಗ, ಧನುರ್ಬಾಣಧಾರಿಯಾಗಿದ್ದಾನೆ. ಅವನನ್ನು ನೋಡ್ತಾ ಇದ್ರೆ ಏನನ್ನಿಸ್ತು ಇವನಿಗೆ, ಹಾ, ನನ್ನ ಮಗನೂ ಇದ್ರೆ ಇಷ್ಟೊತ್ತಿಗೆ ಈ ರೀತಿಯಾಗಿ ಇರ್ತಾ ಇದ್ದ ಅಂತ ಹೇಳಿ ಅವನ ಬಳಿ ಹೋದಾಗ, ವಿಚಾರ ಮಾಡಿದಾಗ ಅಲ್ಲಿಗೆ ಗಂಗಾ ಮಾತೆಯೇ ಬಂದು ನಿನ್ನ ಮಗನೇ ಇವನು, ದೇವವ್ರತ ನಾಮಕನು ಅಂತ ಹೇಳಿ ಅವನಿಗೆ ಆ ಮಗನನ್ನ ಒಪ್ಪಿಸ್ತಾಳೆ. ಅದರಲ್ಲೂ ಹೇಳ್ತಾಳೆ, ವಿಶೇಷವಾಗಿ ಜಮದಗ್ನಿ ಮಹರ್ಷಿಗಳ ಮಗನಾಗಿರ್ತಕ್ಕಂತಹ ಪರಶುರಾಮರಿಂದ ಇವನಿಗೆ ವಿದ್ಯಾಭ್ಯಾಸವೆನ್ನುವಂಥದ್ದು ನೆರವೇರಿದೆ. ಇವನನ್ನು ಸೋಲಿಸುವಂಥವರು ಅಷ್ಟು ಸುಲಭವಾಗಿ ಪ್ರಪಂಚದಲ್ಲಿ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಗಂಗಾ ಮಾತೆ ಅಲ್ಲಿಂದ ಹೋಗ್ತಾಳೆ. ಇವನು ಕೂಡ ಪ್ರೀತಿನ ತನ್ನ ಮಗನನ್ನ ಸಾಕ್ತಾನೆ.
ಎಷ್ಟು ಪ್ರೀತಿ ಅಂದರೆ, ನನ್ನ ನಂತರದಲ್ಲಿ ಇವನು ಚಕ್ರವರ್ತಿ, ನನಗಿಂತಲೂ ವಿಖ್ಯಾತಿಯನ್ನು ಹೊಂದಬೇಕು, ಮಹಾಚಕ್ರವರ್ತಿಯಾಗಿ ಬೆಳೀಬೇಕು ಎನ್ನುವಂಥ ಆಸ್ಥೆಯಿಂದ ಅವನನ್ನು ಬೆಳೆಸ್ತಾ ಇರ್ತಾನೆ. ಹೀಗೆ ಹಲವಾರು ಕಾಲಗಳು ಕಳೆದು ಹೋದಂತಹ ಸಂದರ್ಭದಲ್ಲಿ ಒಮ್ಮೆ ವಿಹಾರಕ್ಕೋಸ್ಕರವಾಗಿ ಈ ಶಾಂತನು ಚಕ್ರವರ್ತಿ ಏನು ಮಾಡ್ದ, ಯಮುನಾ ನದಿ ತೀರಕ್ಕೆ ಹೋಗ್ತಾನೆ. ಆ ಯಮುನಾ ನದಿ ತೀರದಲ್ಲಿ ವಿಹರಿಸುತ್ತಾ ಓಡಾಡುತ್ತಾ ಇರತಕ್ಕಂತಹ ಸಮಯದಲ್ಲಿ ಏನಾಯಿತು, ಒಂದು ರೀತಿಯಾಗಿರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಒಂದು ವಾಸನೆ, ಸುವಾಸನೆ ಎನ್ನುವಂಥದ್ದು ಅವನ ಮೂಗಿಗೆ ಬಡಿತು. ಪ್ರಪಂಚ ಮುಖದಲ್ಲಿ ಯಾವ ಹೂವಿನಲ್ಲೂ ಈ ರೀತಿಯಾಗಿರ್ತಕ್ಕಂತಹ ಸುಗಂಧವನ್ನು ಅವನು ನೋಡಿರಲಿಲ್ಲ. ಆ ಸುಗಂಧವನ್ನು ಅರಸಿ ಹೋದಾಗ ಅಲ್ಲಿ ಹೂವಿನ ಬದಲು ಒಂದು ಸುಂದರವಾಗಿರ್ತಕ್ಕಂತಹ ಯುವತಿ ಅಲ್ಲಿದ್ಲು. ಅವಳನ್ನು ನೋಡಿದಾಗಲೇ ಅವನಿಗೆ ಪ್ರೇಮಾಂಕುರವಾಗುತ್ತದೆ. ಅವಳನ್ನು ಕೇಳಿದಾಗ ಅವಳು ಹೇಳ್ತಾಳೆ, ನಾನು ಬೆಸ್ತರಾಜರ ಮಗಳು, ಅವನು ಹೇಳಿದಂತಹ ರೀತಿಯಲ್ಲಿ ನಾನು ದೋಣಿಯನ್ನು ಓಡಿಸಿಕೊಂಡು ಇಲ್ಲಿ ಜೀವನವನ್ನು ನಡೆಸ್ತಾ ಇದ್ದೇನೆ ಅಂತ ಹೇಳಿ ಹೇಳ್ತಾಳೆ. ಆಗ ಆ ಬೆಸ್ತರಾಜನ ಬಳಿ ಈ ಶಾಂತನು ಚಕ್ರವರ್ತಿ ಹೋಗ್ತಾನೆ. ಈ ರೀತಿಯಾಗಿ ಈ ಪ್ರದೇಶದ ಮಹಾರಾಜ ಚಕ್ರವರ್ತಿ ನಾನು, ನಿನ್ನ ಮಗಳಲ್ಲಿ ನನಗೆ ಪ್ರೇಮವೆನ್ನುವಂಥದ್ದು ಉಂಟಾಗಿದೆ, ಹಾಗಾಗಿ ಅವಳನ್ನು ನಾನು ವರಿಸ್ತೇನೆ, ಮದುವೆಯನ್ನು ಮಾಡಿಕೊಳ್ತೇನೆ ಅಂತ ಹೇಳ್ತಾನೆ. ಆಗ ದಾಶರಾಜ ಹೇಳ್ತಾನೆ, ನನಗೂ ಸಂತೋಷವೇ, ಚಕ್ರವರ್ತಿಯೇ ಬಂದು ನನ್ನ ಮಗಳನ್ನು ಮದುವೆ ಮಾಡಿಕೊಳ್ತಾನೆ ಅಂದರೆ ಅದಕ್ಕಿಂತ ಸಂತೋಷವಾಗಿರ್ತಕ್ಕಂಥದ್ದು ಇನ್ಯಾವುದಿದೆ. ಆದರೆ ನನ್ನದೊಂದು ಷರತ್ತು. ಏನು? ನಿನಗೀಗಾಗಲೇ ಒಬ್ಬ ಮಗನಿದ್ದಾನೆ, ಅವನು ಮುಂದೆ ಚಕ್ರವರ್ತಿ ಆಗಬಹುದು. ನನ್ನ ಆಸೆ ಏನಂದ್ರೆ, ನನ್ನ ಮಗಳ ಗರ್ಭದಲ್ಲಿ ಯಾರು ಜನಿಸ್ತಾರಲ್ವಾ ಅವರೇ ಈ ಒಂದು ದೇಶಕ್ಕೆ, ರಾಜ್ಯಕ್ಕೆ ಚಕ್ರವರ್ತಿಯೋ ರಾಜನಾಗೋ ಮೆರಿಬೇಕು ಅಂತ ಹೇಳಿ ಅವನು ಹೇಳ್ತಾನೆ. ಒಮ್ಮೆಲೆ ಇವನ ಕನಸುಗಳೆಲ್ಲವೂ ಕೂಡ ಛಿದ್ರ ಛಿದ್ರವಾಗಿ ಹೋಯಿತು. ಏನಾಯಿತು? ಅವನ ಆಸೆ ಇದ್ದಿದ್ದು ತನ್ನ ಮಗನಾಗಿರ್ತಕ್ಕಂತಹ ಗಂಗಾ ಮಾತೆಯ ಪುತ್ರನಾಗಿರ್ತಕ್ಕಂತಹ ದೇವವ್ರತ ಮಹಾರಾಜನಾಗಬೇಕು, ಚಕ್ರವರ್ತಿಯಾಗಬೇಕು ಎನ್ನುವಂಥದ್ದು. ಅದಕ್ಕೆ ಇಂದು ಕಲ್ಲು ಬಿತ್ತು. ಸರಿ, ಈ ಮದುವೆಯೇ ನನಗೆ ಬೇಡ ಅಂತ ಅಂದ್ಕೊಂಡು ಅವನು ಮರಳಿ ತನ್ನ ಸಭೆಗೋ ಆಸ್ಥಾನಕ್ಕೋ ಅರಮನೆಗೋ ಬರ್ತಾನೆ. ಬಂದಂಥವನು ದಿನೇ ದಿನೇ ರೋಗ ಪೀಡಿತನಾಗ್ತಾನೆ. ಯಾಕೆ? ಮನಸ್ಸಿನಲ್ಲಿ ಚಿಂತೆ ಎನ್ನುವಂಥದ್ದು ಕಾಡ್ತಾ ಇದೆ. ಅಯ್ಯೋ, ನಾನು ಆ ಹೆಣ್ಣನ್ನು ಇಷ್ಟಪಟ್ಟಿದ್ದೆ, ಅವಳು ನನಗೆ ಸಿಗಲೇ ಇಲ್ವಲ್ಲ ಎನ್ನುವಂಥ ಭಾವನೆಯಿಂದ ಅವನಿಗೆ ರೋಗ ಎನ್ನುವಂಥದ್ದು ಉಂಟಾಗುತ್ತದೆ, ಮನೋಕ್ಲೇಶ ಎನ್ನುವಂಥದ್ದು ಉಂಟಾಗ್ತದೆ. ಇದನ್ನೆಲ್ಲ ಗಮನಿಸಿದ ಆ ದೇವವ್ರತ ಅಪ್ಪನ ಬಳಿ ಕೇಳ್ತಾನೆ, ಏನಾಯ್ತಪ್ಪ, ಯಾಕಾಗಿ ಈ ರೀತಿಯಾಗಿರ್ತಕ್ಕಂಥ ಚಿಂತೆಯನ್ನು ಮಾಡ್ತಾ ಇದ್ದೀಯಾ? ಈ ಚಿಂತೆಯಿಂದಲೇ ನಿನ್ನ ದೇಹದ ರೋಗ ಅನ್ನು ತುಂಬಾ ಜಾಸ್ತಿ ಆಗ್ತಾ ಇರುವಂಥದ್ದು, ಆರೋಗ್ಯ ಹದಗೆಡ್ತಾ ಇದೆ ಅಂತ ಕೇಳಿದಾಗ ಇವನು ಹೇಳ್ತಾನೆ, ನಾನು ಮಹಾರಾಜನಿದ್ದೇನೆ, ಮಹಾರಾಜನಿಗೇನು ಬಹುಪುತ್ರತ್ವ ಎನ್ನುವಂಥದ್ದು ಬೇಕಾಗಿಯೇ ಇರುವಂಥದ್ದು. ಯಾಕಾಗಿ? ಒಬ್ಬ ಮಗ ಯುದ್ಧದಲ್ಲಿ ಸತ್ತೋದ ಅಂತ ಆದರೆ, ಮರಣವನ್ನು ಹೊಂದಿದ ಅಂತಾದರೆ ಇನ್ನೊಬ್ಬ ಮಗ ರಾಜ್ಯವನ್ನು ನೋಡಿಕೊಳ್ಳಬಲ್ಲ. ಹಾಗಾಗಿ ಆಗಿನ ಕಾಲದಲ್ಲಿ ರಾಜರೆಲ್ಲರೂ ಕೂಡ ಒಂದಕ್ಕಿಂತ ಜಾಸ್ತಿ ವಿವಾಹವನ್ನು ಆಗ್ತಾ ಇದ್ರು, ಹತ್ತು ಹಲವಾರು ಮಕ್ಕಳನ್ನು ಹೆರ್ತಾ ಇದ್ರು. ಯಾಕೆ? ಆ ರಾಜ್ಯವನ್ನು ನೋಡಿಕೊಳ್ಳಲಿಕ್ಕೆ ಮುಂದೊಬ್ಬ ಬೇಕು, ಎಷ್ಟು ಯುದ್ಧವಾದರೂ ಬೇಕು ಎನ್ನುವಂಥ ಭಾವನೆಯಿಂದ ಅದನ್ನೇ ಅವನ ಹತ್ರ ಹೇಳ್ತಾನೆ. ನೇರವಾಗಿ ನಾನೀಗ ಇಷ್ಟಪಟ್ಟಿದ್ದೆ ಒಬ್ಬಳನ್ನ ಎನ್ನುವಂಥ ಭಾವನೆಯನ್ನು ಅವನು ಹೇಳೋದೇ ಇಲ್ಲ.
ಏನು ಮಾಡೋದು? ಈ ರೀತಿಯಾಗಿ ಒಗಟು ಒಗಟಾಗಿ ಅಪ್ಪ ಮಾತಾಡ್ತಾ ಇದ್ದಾರೆ. ಸರಿ, ಮಂತ್ರಿಯ ಬಳಿ ಹೋಗಿ ಕೇಳ್ತಾನೆ. ವೃದ್ಧ ಮಂತ್ರಿ ಆಗಿರ್ತಕ್ಕಂತಹ ಶಾಂತನು ಚಕ್ರವರ್ತಿಯ ಮಂತ್ರಿಯ ಬಳಿ ದೇವವ್ರತ ಏನಾಯಿತು ತನ್ನ ತಂದೆಯವರಿಗೆ ಅಂತ ಕೇಳಿದಾಗ ಅವರು ಎಲ್ಲ ವಿಚಾರವನ್ನು ಈ ರೀತಿಯಾಗಿ ದಾಶರಾಜನ ಬಳಿ ಹೋಗಿದ್ದು, ಆ ಬೆಸ್ತ ರಾಜ ಈ ರೀತಿಯಾಗಿರ್ತಕ್ಕಂತಹ ಕಂಡೀಷನ್ ಏನಿದೆ ಅದನ್ನು ಹಾಕಿದ್ದೆಲ್ಲವನ್ನ ಹೇಳ್ತಾನೆ. ದೇವವ್ರತ ಮತ್ತೆ ತಡ ಮಾಡೋದಿಲ್ಲ, ತನ್ನ ತಂದೆಗೋಸ್ಕರವಾಗಿ ನೇರವಾಗಿ ಆ ದಾಶರಾಜನ ಬಳಿ ಹೋಗಿ ಹೇಳ್ತಾನೆ, ನಿನಗೇನು ನಾನು ಚಕ್ರವರ್ತಿ ಆಗ್ತೇನೆ ಅನ್ನುವಂಥ ಭಾವನೆಯಿಂದ ನಿನ್ನ ಮಗಳ ಮಕ್ಕಳು ಚಕ್ರವರ್ತಿಯೋ ರಾಜನು ಆಗುವುದಿಲ್ಲ ಎನ್ನುವಂಥ ಭಾವನೆ ಇದೆ ಅಲ್ವಾ? ಈಗಲೇ ನಾನು ನಿನಗೆ ಮಾತನ್ನು ಕೊಡ್ತಾ ಇದ್ದೇನೆ, ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೇನೆ. ಏನದು? ನಾನು ಈ ರಾಜ್ಯಕ್ಕೆ ಚಕ್ರವರ್ತಿ ಆಗೋದೇ ಇಲ್ಲ ಅಂತ ಹೇಳಿ ಮಾತನ್ನು ಕೊಡ್ತಾನೆ. ದಾಶರಾಜನ ಯೋಚನೆ ಇಲ್ಲಿಗೆ ನಿಲ್ಲೋದಿಲ್ಲ, ಇನ್ನೂ ಅತಿಯಾದ ಮುಂದಾಲೋಚನೆಯನ್ನು ಮಾಡ್ತಾನೆ. ಏನಂತ ಮುಂದಾಲೋಚನೆ ಅವನದ್ದು? ಆಯ್ತು, ನೀನು ಚಕ್ರವರ್ತಿ ಆಗೋದಿಲ್ಲ, ಮಾತನ್ನ ಕೊಟ್ಟಿದ್ದೀಯ, ಆದರೆ ಕಾಲಾನಂತರದಲ್ಲಿ ನೀನು ಮದುವೆಯನ್ನಾಗ್ತೀಯಾ? ನೀನು ಮದುವೆಯಾದಾಗ ನಿನ್ನ ಮಕ್ಕಳಿಗೆ, ನಿನಗೂ ಮಕ್ಕಳು ಹುಡ್ತಾರೆ, ಅವರಿಗೂ ರಾಜ್ಯ ಬೇಕು ಎನ್ನುವಂಥ ಆಸೆ ಹುಟ್ಟುವಂಥದ್ದು ಸಹಜ. ಅವರು ನನಗೆ ರಾಜ್ಯ ಬೇಕು, ನನ್ನ ಅಪ್ಪನದು ನನ್ನ ಅಜ್ಜನದು ಎನ್ನುವಂಥ ಹಠವನ್ನು ಹಿಡಿತಾರೆ. ಆಗ ಮತ್ತೆ ನನ್ನ ಮಗಳ ಸಂತಾನಕ್ಕೆ ರಾಜ್ಯ ಸಿಗದೇ ಹೋದಂತಹ ಪರಿಸ್ಥಿತಿ ಬರಬಹುದು, ಹಾಗಾಗಿ ಮದುವೆಗೆ ಇಷ್ಟ ಇಲ್ಲ ಎನ್ನುವಂಥ ಭಾವನೆಯನ್ನು ತೋರ್ತಾನೆ. ಆಗ ದೇವವ್ರತ ಎಲ್ಲ ಪ್ರಪಂಚದ ಸಮ್ಮುಖದಲ್ಲಿ ದೇವತೆಗಳು ಕೂಡ ಆಕಾಶದಲ್ಲಿ ನಿಂತು ನೋಡುವಂತಹ ಸಂದರ್ಭದಲ್ಲಿ ಪ್ರತಿಜ್ಞೆಯನ್ನು ಮಾಡ್ತೇನೆ. ಏನು? ಇವತ್ತಿನ ದಿವಸದಿಂದ ನಾನು ಬ್ರಹ್ಮಚಾರಿಯಾಗಿಯ ಬ್ರಹ್ಮಚರ್ಯ ದೀಕ್ಷೆವನ್ನು ಹೊಂದು ಮದುವೆಯನ್ನು ಆಗದೆ ಎಲ್ಲ ಹೆಣ್ಣನ್ನು ತಾಯಿಯ ರೀತಿಯಲ್ಲಿ ನೋಡುತ್ತಾ ನಾನು ಜೀವನವನ್ನು ಸಾಗಿಸ್ತೇನೆ. ನಿನ್ನ ಮಗಳಲ್ಲಿ ಹುಟ್ಟುವಂತಹ ಮಕ್ಕಳೇನಿದ್ದಾರಲ್ಲ ಅವರನ್ನೇ ಚಕ್ರವರ್ತಿಯಾಗಿ ಅವರ ಸಂತಾನಗಳನ್ನೇ ಚಕ್ರವರ್ತಿಯನ್ನ ಮಾಡುವಂತಹದ್ರಲ್ಲಿ ನಾನು ಪ್ರಯತ್ನವನ್ನು ಮಾಡ್ತೇನೆ ಅಂತ ಪ್ರತಿಜ್ಞೆಯನ್ನು ಮಾಡಿದ. ಆಗ ಸಂಪೂರ್ಣ ಪ್ರಪಂಚವು ಭೀಷ್ಮ ಪ್ರತಿಜ್ಞೆ ಭೀಷ್ಮ ಪ್ರತಿಜ್ಞೆ ಎನ್ನುವಂತಹ ರೀತಿಯಲ್ಲಿ ಹೇಳ್ತದೆ. ಭೀಷ್ಮ ಅಂದರೆ ಭಯಂಕರವಾಗಿರ್ತಕ್ಕಂತಹ ಪ್ರತಿಜ್ಞೆ. ಅವತ್ತಿನಿಂದ ಅವನಿಗೆ, ಅದೇ ದೇವವ್ರತನಿಗೆ ಭೀಷ್ಮ ಎನ್ನುವಂತಹ ಹೆಸರು ಕೂಡ ಬಂತು. ಈ ರೀತಿಯಾಗಿ ಭೀಷ್ಮ ಸಂಪೂರ್ಣ ತ್ಯಾಗವನ್ನು ತನ್ನ ತಂದೆಗೋಸ್ಕರವಾಗಿ ಮಾಡಿದ. ಅದು ಆ ಯುಗದಲ್ಲಿ ನಡೆತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಘಟನೆ. ನಾವು ಈ ಕಥೆಯಿಂದ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದೇನು? ನಾವೂ ಕೂಡ ತಂದೆ ತಾಯಿಯ ಋಣವನ್ನು ತೀರಿಸುವುದಕ್ಕೋಸ್ಕರವಾಗಿ ಅವರ ಸೇವೆಯನ್ನು ಸದಾ ಕಾಲ ನಾವು ಮಾಡಬೇಕು. ಅವರು ನಮ್ಮ ಬಳಿ ಆ ಒಂದು ವಯಸ್ಸಿನಲ್ಲಿ ಕೇಳುವಂಥದ್ದೇನು? ಒಂದಿಷ್ಟು ಪ್ರೀತಿ, ಒಂದು ಹಿಡಿಯಷ್ಟು ಅನ್ನ, ಅದಷ್ಟನ್ನು ಬಿಟ್ಟು ಮಿಕ್ಕಿದ್ದೇನನ್ನ ಕೂಡ ಅವರು ಯಾರೂ ಆಸೆ ಪಡುವುದಿಲ್ಲ. ತಾಯಿ ಋಣ, ತಂದೆ ಋಣ ಎನ್ನುವಂಥದ್ದು ಸಾವಿರ ಸಾವಿರ ಜನ್ಮವನ್ನು ಎತ್ತಿದ್ವಿ ಅಂತಂದ್ರೂ ಕೂಡ ಅದನ್ನು ನಾವು ತೀರಿಸೋದಕ್ಕೆ ಸಾಧ್ಯ ಸಾಧ್ಯವೇ ಇಲ್ಲ.
ಹೆತ್ತು ಹೊತ್ತು ಒಂದು ತುತ್ತು ಅನ್ನವನ್ನು ಇತ್ತು ನಮ್ಮನ್ನು ಸಾಕಿರ್ತಾರೆ. ನವ ಮಾಸಗಳನ್ನು ತಾಯಿ ಹೊತ್ತರೆ ತದನಂತರದಲ್ಲಿ ಹೆತ್ತ ನಂತರದಲ್ಲಿ ತಂದೆ ನಮ್ಮನ್ನು ಹೊರ್ತಾನೆ, ಓದಿಸ್ತಾನೆ, ನಮ್ಮನ್ನು ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಉದ್ಯೋಗ ಸಿಗುವಂತಹ ರೀತಿಯಲ್ಲಿ ಮಾಡ್ತಾನೆ. ಎಷ್ಟು ಮಾಡಿದರೂ ಕೂಡ ಅವರ ಒಂದು ಋಣವನ್ನು ತೀರಿಸೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ತಂದೆ ತಾಯಿಯನ್ನು ನಾವು ಯಾವಾಗಲೂ ಕೂಡ ದೇವರಂತೆ ಪ್ರೀತಿಸಬೇಕು, ದೇವರಂತೆ ಭಕ್ತಿ ಭಾವದಿಂದ ಕಾಣಬೇಕು. ಆಗ ಮಾತ್ರ ನಮ್ಮ ಇಷ್ಟಾರ್ಥಗಳು ಈಡೇರಲಿಕ್ಕೆ ಸಾಧ್ಯ. ಇಲ್ಲ ತಂದೆ ತಾಯಿಗೆ ನಾವು ನೋವನ್ನು ಕೊಟ್ಟಿವೆ ಅಂತ ಅಂದರೆ ಇಂದಲ್ಲ ನಾಳೆ ನಾವು ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ನೋವುಗಳನ್ನು ಅನುಭವಿಸಬೇಕು. ಈಗಿನ ಕಾಲದಲ್ಲಿ ಬಹಳಷ್ಟು ಜನ ಏನು ಮಾಡ್ತಾ ಇದ್ದಾರೆ, ವೃದ್ಧಾಶ್ರಮದಲ್ಲಿ ತಂದೆ ತಾಯಿಯಿಂದನ್ನ ಬಿಡ್ತಾ ಇದ್ದಾರೆ. ವಯಸ್ಸಾಗಿದೆ, ಇವರಿಂದ ನಮಗೇನು ಪ್ರಯೋಜನ ಇಲ್ಲ ಎನ್ನುವಂಥ ಭಾವ, ಕಟ್ಟ ಕಡೆಯಲ್ಲಿ ತಮಗೂ ವಯಸ್ಸಾಗುತ್ತೆ ಎನ್ನುವಂಥ ಭಾವನೆಯೂ ಕೂಡ ಅವರಿಗಿರೋದಿಲ್ಲ. ನಾವು ಇದನ್ನೆಲ್ಲವನ್ನ ಆಲೋಚನೆಯನ್ನು ಮಾಡಿ ಮುಂದೆ ನನ್ನ ಮಗನೂ ನನ್ನನ್ನು ನೋಡಬೇಕು ಎನ್ನುವಂಥ ಸ್ವಾರ್ಥದಿಂದಲಾದರೂ ತಂದೆ ತಾಯಿಯ ಋಣವನ್ನು ಎಂದಿಗೂ ತೀರಿಸೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥ ಭಕ್ತಿ ಭಾವನೆಯಿಂದಲಾದರೂ ಈ ಎಲ್ಲ ರೀತಿಯಿಂದಲಾದರೂ ಯಾವ ರೀತಿಯಲ್ಲಿ ಯೋಚನೆ ಮಾಡಿದರೂ ತಂದೆ ತಾಯಿಯನ್ನು ನಾವು ಪ್ರೀತಿಯಿಂದ ನೋಡ್ಕೊಳ್ಬೇಕು. ತಂದೆ ತಾಯಿಗೆ ನಾವು ಒಂದು ಹೊತ್ತು ಊಟವನ್ನು ಹಾಕೋದಿಲ್ಲ ಅಂತಂದರೆ ಸಾವಿರ ಸಾವಿರ ವರ್ಷವೂ ಕೂಡ ನಾವು ನರಕದಲ್ಲಿ ಇರಬೇಕಾಗುತ್ತದೆ. ಹಾಗಾಗಿ ತಂದೆ ತಾಯಿಯ ಸೇವೆಯನ್ನು, ತಂದೆ ತಾಯಿಗೋಸ್ಕರವಾಗಿ ತ್ಯಾಗವನ್ನು ಮಾಡೋದಕ್ಕೂ ಕೂಡ ನಾವು ಈ ಒಂದು ಭೀಷ್ಮರ ಕಥೆಯಲ್ಲಿ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಈ ರೀತಿಯಾಗಿರ್ತಕ್ಕಂತಹ ಕಥೆಗಳನ್ನು ಕೇಳೋದಕ್ಕೆ ನಮ್ಮ ವಾಹಿನಿಯನ್ನು ಎಲ್ಲರೂ ಕೂಡ subscribe ಮಾಡಿ.